ಇದು ತುಳುನಾಡಿನ ಪ್ರಮುಖ ದೈವ ಸ್ಥಳಗಳಲ್ಲಿ ಒಂದಾಗಿರೋ ಸ್ವಾಮಿ ಕೊರಗಜ್ಜ. ಈ ಸ್ಥಳವು ಅತ್ಯಂತ ಶಕ್ತಿಶಾಲಿಯಾದ ಮೂಲ ಆರಾಧನಾ ಕೇಂದ್ರವಾಗಿದೆ. ಮಂಗಳೂರು ನಗರ ಕೇಂದ್ರದಿಂದ ಸುಮಾರು 12ರಿಂದ 15 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿನ ದೈವ ಶಕ್ತಿಯೇ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಕೊರಗಜ್ಜನ 7 ಮೂಲ ಆದಿ ಸ್ಥಳಗಳಲ್ಲಿ ಒಂದಾಗಿರೋ ಈ ಕ್ಷೇತ್ರ ಅತ್ಯಂತ ಪುಣ್ಯ ಸ್ಥಳವಾಗಿದೆ. ವಿಶೇಷತೆ ಅಂದರೆ ಇಲ್ಲಿನ ಆಚರಣೆಗಳು ಮತ್ತು ಪೂಜಾ ವಿಧಾನಗಳು ವಿಶಿಷ್ಟವಾಗಿವೆ. ಭಕ್ತರು ತಮ್ಮ ಕಷ್ಟಗಳನ್ನು ಪರಿಹರಿಸಿಕೊಳ್ಳಲು ಮತ್ತು ನ್ಯಾಯಕ್ಕಾಗಿ ಇಲ್ಲಿಗೆ ಬರುತ್ತಾರೆ. ಭಕ್ತರ ಕಷ್ಟ ಏನೇ ಇದ್ದರೂ ಕೆಲವೇ ಗಂಟೆಗಳಲ್ಲಿ ಪರಿಹರಿಸುವ ಶಕ್ತಿ ಈ ದೈವಕ್ಕೆ ಇದೆ. ಕೊರಗಜ್ಜನ ಶಕ್ತಿ ಎಂತಹದ್ದು ಎಂಬುದಕ್ಕೆ ಭಕ್ತರೇ ನಿಬ್ಬೆರಗಾಗಿದ್ದಾರೆ. ಇದೇ ಕಾರಣಕ್ಕೆ ರಾಜ್ಯದ ಮೂಲೆ ಮೂಲೆ, ದೇಶದ ವಿವಿಧ ರಾಜ್ಯಗಳಿಂದ ಕೊರಗಜ್ಜನನ್ನ ಹುಡುಕುತ್ತಾ ಇಲ್ಲಿಗೆ ಬರುತ್ತಾರೆ. ನೀವು ಕೂಡ ಈ ಶಕ್ತಿಯುತ ಕೊರಗಜ್ಜನ ಕ್ಷೇತ್ರಕ್ಕೆ ಹೋಗಬೇಕು ಅಂದರೆ ದೇವಸ್ಥಾನದ ವಿಳಾಸ ಕಮೆಂಟ್ ಬಾಕ್ಸ್ನಲ್ಲಿದೆ, ಚೆಕ್ ಮಾಡಿಕೊಳ್ಳಿ.